ಮಧ್ಯಪ್ರದೇಶದ ಪರಮಹಂಸ ಅದ್ವೈತ ಪಂಥದ ಪ್ರಮುಖ ಧಾಮವೆಂದು ಪರಿಗಣಿಸಲಾಗಿರುವ ಆನಂದಪುರದ ಧಾಮದಲ್ಲಿ ವಿವಿಧ ರಾಜ್ಯಗಳಿಂದ ಬಂದ ಶ್ರದ್ಧಾಳುಗಳನ್ನು ಉದ್ದೇಶಿಸಿ ಪ್ರಧಾನಿ narendra modi ಮಾತನಾಡಿದರು. ಈ ವೇಳೆ ಅವರು, ಭಾರತ ಋಷಿ ಮುನಿಗಳು, ಸಂತರ ಪುಣ್ಯಭೂಮಿ. ಈ ಭೂಮಿಯಲ್ಲಿ ಯಾವುದೇ ಸಂಕಷ್ಟ ಎದುರಾದರೂ ಋಷಿ ಮುನಿಗಳು ಬಂದು ದಾರಿ ತೋರಿದ ಉದಾಹರಣೆಗಳಿವೆ ಎಂದರು. ಪ್ರಪಂಚ ಯುದ್ಧ ಸಂಘರ್ಷದಿಂದಾಗಿ ಅತ್ಯಂತ ಕಳವಳಕಾರಿ ಸನ್ನಿವೇಶಗಳನ್ನು ಎದುರಿಸುತ್ತಿದೆ. ಇದನ್ನು ಸಮಾಧಾನಗೊಳಿಸುವುದು ಹೇಗೆ ಎನ್ನುವ ಚಿಂತೆಯಲ್ಲಿ ವಿಶ್ವ ಮುಳುಗಿದೆ. ಆದರೆ ಇದಕ್ಕೆ ಉತ್ತರ ಅದ್ವೈತ ಸಿದ್ಧಾಂತದಲ್ಲಿದೆ. ನರನ ಸೇವೆಯೇ ನಾರಾಯಣ ಸೇವೆ ಎಂದು ತಿಳಿಯುವ ಈ ಸಿದ್ಧಾಂತದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಿದೆ ಎಂದು ಹೇಳಿದರು. ಸೇವೆ ಎನ್ನುವುದು ಸಾಧನೆ ಎಂದ ಪ್ರಧಾನಿ ಆನಂದಪುರ ಧಾಮದಲ್ಲಿ ನಡೆಯುತ್ತಿರುವ ಸೇವಾ ಕಾರ್ಯಗಳಿಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಇದೇ ವೇಳೆ ಕೇಂದ್ರ ಸರ್ಕಾರ ಸೇವಾ ಮನೋಭಾವನೆಯಿಂದ ನಡೆಸುತ್ತಿರುವ ಯೋಜನೆಗಳ ಮಾಹಿತಿ ನೀಡಿದ ಪ್ರಧಾನಿ, ಪಿಎಂ ಆವಾಸ್ ಯೋಜನೆ, ಜಲ್ ಜೀವನ್ ಮಿಷನ್ ಇತ್ಯಾದಿಗಳ ಮೂಲಕ ಗ್ರಾಮೀಣ ಮತ್ತು ಬಡಜನರ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಅತ್ಯಂತ ಕಡುಬಡವರಿಗೂ ಶಿಕ್ಷಣ ಸಿಗಬೇಕು ಎನ್ನುವ ಉದ್ದೇಶದಿಂದ ಹಲವು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಐಐಟಿ, ಐಐಎಂನಂಥ ಶಿಕ್ಷಣ ಕೇಂದ್ರಗಳನ್ನು ತೆರೆಯಲಾಗಿದೆ ಎಂದರು. ಪ್ರಕೃತಿ ಸಂರಕ್ಷಣೆಗೂ ಕೇಂದ್ರ ಸರ್ಕಾರ ಒತ್ತು ನೀಡುತ್ತಿದ್ದು, ತಾಯಿಯ ಹೆಸರಿನಲ್ಲಿ ಒಂದು ಗಿಡ ನೆಡಿ ಅಭಿಯಾನದಡಿ ಈಗಾಗಲೇ ಕೋಟ್ಯಂತರ ಸಸಿಗಳನ್ನು ನೆಡಲಾಗಿದೆ. ಇವೆಲ್ಲವೂ ಸೇವಾ ಮನೋಭಾವನೆಯಿಂದ ನೆರವೇರಿಸಲಾಗಿದೆ. ಸರ್ಕಾರದ ಧ್ಯೇಯವೇ ನೀತಿ, ನಿಷ್ಠೆ ಮತ್ತು ಎಲ್ಲರ ವಿಕಾಸ, ಎಲ್ಲರ ವಿಶ್ವಾಸ ಎಂದರು.
और मानवीय मूल्यों से जुड़ी कई बड़ी चिंताएं भी हमारे सामने हैं। इन चिंताओं, इन चुनौतियों की जड़ में क्या है? इनकी जड़ में है अपने और पराये की मानसिकता। वो मानसिकता जो मानव को मानव से दूर करती है। आज विश्व भी सोच रहा है, इनका समाधान कहां मिलेगा? इनका समाधान मिलेगा अद्वैत के विचार में।
ಇದಕ್ಕೂ ಮುನ್ನ ಪ್ರಧಾನಿ ಈಸಾಘಡದ ಆನಂದಪುರ ಧಾಮದಲ್ಲಿರುವ ಗುರೂಜಿ ಮಹಾರಾಜ್ ಮಂದಿರಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು.
बोल मेरे श्री गुरु महाराज की जय। बोलो जयकारा बोल मेरे श्री गुरु महाराज की जय।